MLA ಪ್ರಭಾವಕ್ಕೆ ಒಳಗಾಗಿ ವಿನೋದ್ ರಾಜ್ ಅವರನ್ನ ಗಡಿಪಾರು ಮಾಡಿದ್ದಾರೆ. ಈ ಹೇಯ ಕೃತ್ಯವನ್ನ
ದೊಡ್ಡ ದೊಡ್ಡ ಸಿಟಿಗೆ ಕಳಿಸ್ಬೇಕು ಅಂತ ಯಾರಪ್ಪ ಹೇಳಿದ್ ನಿಂಗೆ? ಈಗ ಒಂದೇ ಕ್ಯಾಂಪಸ್ ಅಲ್ಲಿ ಕೋಚಿಂಗು, ಹಾಸ್ಟೆಲು, ಲೈಬ್ರರಿ ಎಲ್ಲ ಇದ್ರೆ ಡೈವರ್ಷನ್ ಇರಲ್ಲ, ಓನ್ಲಿ ಕಾನ್ಸಂಟ್ರೇಷನ್.
ಕರ್ನಾಟಕದಲ್ಲಿ ಆ ಥರ ನೀಟ್ ಅಕಾಡೆಮಿ ಎಲ್ಲಿದೆ ನಾಗೇಶ್?
ಯಾಕಪ್ಪ ಇಲ್ಲ? ನಿನ್ನ ಮಗನ್ನ 100% ಡಾಕ್ಟರ್ ಮಾಡುವಂತ ಬೆಸ್ಟ್ ನೀಟ್ ಅಕಾಡೆಮಿ ನಮ್ಮ ನಾಡಲ್ಲಿ ಶಿವಮೊಗ್ಗದಲ್ಲಿ ಶುರುವಾಗಿದೆ.
ಹೌದಾ? ಯಾವ್ದದು?
ನೀಟ್ ಅಕಾಡೆಮಿ ಅಂದ್ರೆ Desh academy.
Desh NEET Academy Shivamogga.
Vinod Raj case ರದ್ದಾಗಲಿ, ರದ್ದಾಗಲಿ, ರದ್ದಾಗಲಿ. ವಿನೋದ್ ರಾಜ್
ಮತದಾನದ ಹಕ್ಕನ್ನು ಕಸಿದುಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮತದಾನದ ಹಕ್ಕನ್ನು ಹತ್ತಿಕ್ಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಣಹೇಡಿ ಕಾಂಗ್ರೆಸ್ ನಾಯಕರಿಗೆ.
ಲಿಂಗರಾಜ್ ಅವರೇ, ಮಾಜಿ ಶಾಸಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು, ಸಾಗರದ ವಿನೋದ್ ರಾಜ್ ನಮ್ಮ ಹಿಂದುಳಿದ ವರ್ಗದ ಮೋರ್ಚಾದ ಅಧ್ಯಕ್ಷ.
ವರ್ಗಗಳ ಮೇಲೆ ಗದಾಪ್ರಹಾರ ಮಾಡುತ್ತಿರುವ ಕಾಂಗ್ರೆಸ್ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ವಿನೋದ್ ರಾಜ್ ಗಡಿಪಾರು ಆದೇಶ. ವಿನೋದ್ ರಾಜ್ ಗಡಿ
ಶಾಂತಿಯುತವಾಗಿ ಆಗ್ತಾ ಇದೆ. ಈಗಾಗಲೇ ಅವ್ರಿಗೆ ಸೋಲೋದು ಎಲ್ಲದೂ ಕೂಡ ಗೊತ್ತಾಗಿದೆ. ಸಾಗರದಲ್ಲೂ ಕೂಡ ಸುಮಾರು 20-25 ಸಾವಿರಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಬರುವಂತ ಒಂದು ವಾತಾವರಣ ಇದೆ. ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಸರ್ವೆ ರಿಪೋರ್ಟ್ ನಾವು ನೋಡಿದ್ದೀವಿ. ಆ ದುರುದ್ದೇಶದಿಂದ ಒಬ್ಬ OBCಯ ಒಬ್ಬ ಮುಖಂಡ, ಒಬ್ಬ ತಾಲೂಕಿನ ಅಧ್ಯಕ್ಷ, ಅವನನ್ನು ಈ ಚುನಾವಣೆ ಸಂದರ್ಭದಲ್ಲಿ ಡಾಕ್ಟರ್ BR Ambedkar ಅವರು ಕೊಟ್ಟಂತ ಸಂವಿಧಾನ ಒಂದು ಮತದ ಒಂದು ಪ್ರಜಾಪ್ರಭುತ್ವ ಒಂದು ಶಕ್ತಿಯನ್ನು ಕೂಡ ಕಿತ್ಕೊಳ್ಳುವಂತ ಮುಖಾಂತರ ರಾತ್ರಾತ್ರಿ ಅವರನ್ನ ಬೀದರ್ಗೆ ಕಳಿಸುವಂತ ಷಡ್ಯಂತ್ರಗಳನ್ನು ಮಾಡಿದ್ದಾರೆ. ಹಾಗೆ ಇದನ್ನು ಪ್ರತಿಭಟಿಸಿ ಈ ಸರ್ಕಾರ ಮತ್ತು ಈ ಅಧಿಕಾರಿಗಳ ವಿರುದ್ಧ ಇವತ್ತು ನಾವು ಮೆಮೊರಂಡಮ್ ಅನ್ನು ಕೊಡಕ್ಕೆ ಬಂದು ಇವತ್ತು ತಮ್ಮ ಮುಖಾಂತರ ನಮ್ಮ ರಾಜ್ಯದ ಜನರಿಗೆ ಗೊತ್ತಾಗಬೇಕು ಇವ್ರ ರಾಜಕಾರಣದ ಒಂದು ದುರುದ್ದೇಶ ಏನು ಅಂತೇಳಿ ಇವತ್ತು ನಾವು ನಿಮ್ ವಿನಂತಿಯನ್ನ ಮಾಡ್ಕೊಂಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಕೇವಲ ಒಂದು 10 ನಿಮಿಷದಲ್ಲಿ ನಾವು ವಿನಂತಿ ಮಾಡ್ಕೊಂಡಿದ್ರೆ ದೊಡ್ಡ ಸಂಖ್ಯೆ ತಾವೆಲ್ಲರೂ ಕೂಡ ಬಂದಿದ್ದೀರಿ. ವಿಶೇಷವಾಗಿ ನಮ್ಮ ಗೌರವಾನ್ವಿತ ಜಿಲ್ಲಾಧ್ಯಕ್ಷ ಅಂತ ಮೇಘಣ್ಣ ಅವರು, ನಮ್ಮ ಅರುಣ್ ಅವರು, ಸನ್ಮಾನಿಸಿತ ರುದ್ರೇಗೌಡರು, ನಮ್ಮ ರಾಜ್ಯ ಮಹಿಳಾ ಮೋರ್ಚಾ ಅಧ್ಯಕ್ಷ ಅಂತ ಮಂಜುಳಾ ಕುಮಾರ್ ಇದ್ದಾರೆ, ನಮ್ಮ ಗೌರವಾನ್ವಿತ ಕುಮಾರಸ್ವಾಮಿ ಇದ್ದಾರೆ. ಹಾಗಾಗಿ ಈ ಸಂದರ್ಭ ಮತ್ತೊಮ್ಮೆ ನಾನು ಪ್ರತಿಭಟನೆ ಮುಖಾಂತರ ನಾವು ಖಂಡಿಸ್ತೀವಿ ಮತ್ತು ಈ ಸಂದರ್ಭದಲ್ಲಿ ಅವ್ರ ಗಮನಕ್ಕೆ ತರ ವಿಚಾರ ಇದು ಮಾಡ್ತೀವಿ. ಮತ್ತೊಮ್ಮೆ ಆದಷ್ಟು ಬೇಗ ಈಗ ನೀವೇನು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿ ಆದೇಶವನ್ನ ಮಾಡಿದಿರಿ, ಈ ಆದೇಶವನ್ನ ಮರುಪರಿಶೀಲನೆ ಮಾಡಿ ವಾಪಸ್ ತೆಗೆಯುವಂತ ಅಧಿಕಾರ ಇದ್ರೆ ತೆಗೆದುಕೊಳ್ಬೇಕು ಅಂತ ನಾವು ಒತ್ತಾಯನೂ ಕೂಡ ಮಾಡ್ತೀವಿ. ಮತ್ತೆ ಈ ರೀತಿಯಂತ ಪ್ರಕರಣಗಳು ಈ ಚುನಾವಣೆ ಸಂದರ್ಭ ಅಂದ್ರೆ ನಾವು ಕೂಡ ನಿಮ್ ಸಹಕಾರ ಕೂಡ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಶಾಂತಿಯುತವಾಗಿದ್ದೀವಿ. ಈ ರೀತಿ ಬರೋದ್ರಲ್ಲಿ ಇನ್ನೇನಾದ್ರೂ ಆದ್ರೆ ಇಡೀ ಜಿಲ್ಲೆ ಲಾ ಅಂಡ್ ಆರ್ಡರ್ ಎದುರಿಸಬೇಕಾದಂತ ಒಂದು ಸಂದೇಶ ಕೂಡ ಇದ್ರ ಮುಖಾಂತರ ನಾನು ಕೊಡ್ತಾ ಇಲ್ಲಿ ಬಂದಂತ ತಮ್ಮೆಲ್ಲರೂ ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ನಮಸ್ಕಾರ. ತಮ್ಮನ್ನೆಲ್ಲ ಉದ್ದೇಶ ನಮ್ಮ ಮಾಜಿ ಶಾಸಕರಂತ.
ವೈಡಾಗಿ ವೈಡಾಗಿ.
ದಯಮಾಡಿ ಸರ್, ಈ ತರ ಪ್ರಕರಣ ಕ್ಲಿಯರ್ ಹೇಳ್ತೀವಿ ಸರ್. ಅಲ್ಲಿ ಸಂಜಯ್ ತಿಮ್ಮಪ್ಪ ಅಂತ ದುರುದ್ದೇಶದ ಅವ್ರ ಮನೆಗೆ ಹೋಗಿ ಡ್ರಾಗೆ ಚೀಟಿ ಹಾಕಿ ಅವ್ನು ಎಳ್ಕೊಂಡ್ಬಂದು ಹೊಡೆದು ವಿನೋದ್ ರಾಜ್ ಹೆಸರನ್ನ ಹೇಳಲೇಬೇಕು ಅಂತ ಪೊಲೀಸ್ ಇಲಾಖೆಯಿಂದ ಅವ್ನ ಬಾಯಿ ಬಿಡಿಸಿ ಈ ರೀತಿಯಿಂದ ಒಂದು ಪ್ರೀ ಪ್ಲಾನ್ ಆಗಿ ಮಾಡಿದಂತ ದುರುದ್ದೇಶ. ದಯಮಾಡಿ ತಾವು ಜಿಲ್ಲಾಧಿಕಾರಿಗಳು ಗಮನ ಕೊಡಬೇಕು.
ಸರ್, ಕಳೆದ 4 ವರ್ಷದಿಂದ ಒಂದು ಕೇಸ್ ಇರಲಿಲ್ಲ. ಗೋಪಾಲಕೃಷ್ಣ ಬೇಳೂರು ಗೆದ್ದ ಮರುದಿನದಲ್ಲಿ ಮೊದಲ ಕೇಸನ್ನ ದಾಖಲಾಗತ್ತೆ. ಅದಾದ ಮೇಲೆ ನಿನ್ನೆ ಸಂಜೆಯ ನಂತರ ಒತ್ತಾಯಪೂರ್ವಕವಾಗಿ ಬಲವಂತದ ಹೇಳಿಕೆ ಪಡೆದಾಗಿದೆ. ದಯಮಾಡಿ ನ್ಯಾಯ ಒದಗಿಸಿ.
ವಿನೋದ್ ರಾಜ್ ಅಂತ ಹೇಳಿ ನಮ್ಮ OBC ಮೋರ್ಚಾದ ಸಾಗರ ಕ್ಷೇತ್ರದ ಅಧ್ಯಕ್ಷ ದುರುದ್ದೇಶದಿಂದ ಒಂದು 10-15 ದಿನ ಕೆಳಗೆ ಒಬ್ಬ ಸಂಜಯ್ ಯಾನೆ ತಿಮ್ಮಪ್ಪ ಅಂತೇಳಿ OC case ಮೇಲೆ ಅಂತೇಳಿ ಅರೆಸ್ಟ್ ಮಾಡ್ಕೊಂಡ್ ಬಂದು ಅವನಿಗೆ ಹೊಡೆದು ಬಡದು ವಿನೋದ್ ರಾಜ್ ಹೆಸರು ಹೇಳಲೇಬೇಕು ಅಂತೇಳಿ ಬಾಯ್ ಬಿಡಿಸ್, ಅವನ ಹೆಸರು ಹೇಳ್ದಂಗೆ ಬಾಯ್ ಹೇಳೋರ್ಗು ಬಿಟ್ಟಿಲ್ಲ. ಆ ರೀತಿ ಹೊಡೆದು ಬಾಯ್ ಬಿಡಿಸಿ ಕೇಸ್ ಬುಕ್ ಮಾಡಿ ದುರುದ್ದೇಶದಿಂದ ಗಡಿಪಾರನ್ನ ಮಾಡಿದ್ದಾರೆ. ಸುಮಾರು 4 ವರ್ಷದ ಕೆಳಗೆ ನಮ್ಮ OBC ಮೋರ್ಚಾದ ತಾಲೂಕು ಅಧ್ಯಕ್ಷ ವಿನೋದ್ ರಾಜ್ ಬೇರೆ ಬೇರೆ ಕೇಸ್ಗಳು ಇತ್ತಂತೆ. ಬಜರಂಗ್ ದಳದ ಹಿನ್ನೆಲೆ ಇರುವಂತಹ ಒಬ್ಬ ಕಾರ್ಯಕರ್ತ 4 ವರ್ಷದಿಂದ ಶಾಂತಿಯುತವಾಗಿ ಸಮಾಜಮುಖಿಯಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾನೆ. OBCಯ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ. ಹಾಗಾಗಿ ಏನಾದ್ರೂ ಮಾಡಿ ಈ ಚುನಾವಣೆ ಸಂದರ್ಭದಲ್ಲಿ ರಾಜಕೀಯವಾಗಿ ಬಿಜೆಪಿಯ ಶಕ್ತಿಯನ್ನ ಕುಂದಿಸಬೇಕು ಅಂತ ಹೇಳಿ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಪ್ರೀ ಪ್ಲಾನ್ಡ್ ಆಗಿ 10-15 ದಿನ ಕೆಳಗೆ ಅವರ ಸ್ನೇಹಿತರಂತ ಸಂಜಯ್ ಯಾನೆ ತಿಮ್ಮಪ್ಪ ಅವನ ಅರೆಸ್ಟ್ ಮಾಡ್ಕೊಂಡ್ ಬಂದು ಸರಿಯಾಗಿ ಹೊಡೆದು ನೀನು ವಿನೋದ್ ರಾಜ್ ಹೆಸರನ್ನ ಹೇಳಬೇಕು ಅಂತ ಹೇಳಿ ಹೇಳಿಸಿ ಅದಾದ್ಮೇಲೆ ಅವನ ಕೇಸ್ ಬುಕ್ ಮಾಡಿಕೊಂಡು ಈ ರೀತಿ ಪ್ರೀ ಪ್ಲಾನ್ಡ್ ಆಗಿ ಪೊಲಿಟಿಕಲಿ ಮೋಟಿವೇಟೆಡ್ ಆಗಿ ದುರುದ್ದೇಶದಿಂದ ಇವತ್ತು ಮಾಡಿ ಕೋರ್ಟಲ್ಲಿ ಬೇಲು ಕೂಡ ತೆಗೆದುಕೊಳ್ಳಿಕ್ಕೆ ಅವಕಾಶ ಇಲ್ದಂಗೆ ಮೊನ್ನೆ ಈ ರೀತಿ ಒಂದು ಗಡಿಪಾರನ್ನ ಮಾಡಿ ನಿನ್ನೆ ರಾತ್ರಿ ಏಕಾಏಕಿ ಒಂದು ಜೀಪಲ್ಲಿ ಕೂರಿಸ್ಕೊಂಡು ಹೋಗಿ ಬೀದರ್ ಕರ್ಕೊಂಡು ಹೋಗಿ ಪ್ರೊಡ್ಯೂಸ್ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಅಂದ್ರೆ ಈ ರೀತಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರಾಜಕೀಯ ವ್ಯವಸ್ಥೆಯನ್ನ ಏನ್ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ತುರ್ತು ಪರಿಸ್ಥಿತಿ ಹೇರಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತುಳಿಯುವಂತ ಕೆಲಸವನ್ನ ಮಾಡಿದ್ರು. ಅದೇ ದರ್ಪವನ್ನ ಅಧಿಕಾರದ ಮದದಿಂದ ಇವತ್ತು 135 ಜನ ಶಾಸಕರು ಗೆದ್ದಿರುವಂತಹ ದುರುದ್ದೇಶದಿಂದ ಈ ರೀತಿ ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತರ ಮೇಲೆ ದುರುದ್ದೇಶದಿಂದ ಈ ರೀತಿ ಅಂತ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭ ನಾವು ಖಂಡಿಸ್ತೇವೆ. ಗೌರವಾನ್ವಿತ ಜಿಲ್ಲಾಧಿಕಾರಿ ನಾನು ವಿನಂತಿ ಮಾಡ್ಕೊಂತೀನಿ, ಈಗೂ ಕೂಡ ನಿಮಗೆ ಕಾನೂನು ಪ್ರಕಾರ ಅವಕಾಶ ಇದ್ರೆ ಅಂಬೇಡ್ಕರ್ ಕೊಟ್ಟಂತ ಮತದಾನದ ಹಕ್ಕು ನಾಳೆ ಅವ್ನು ಮಾಡ್ಬೇಕು, ಅವನು ಆ ಅವಕಾಶವನ್ನು ಮಾಡಿಕೊಡ್ಬೇಕು. ಮತ್ತೆ ಇವತ್ತೇನು ಗಡಿಪಾರನ್ನು ಮಾಡಿದಿರಿ, ನಿಮ್ಮ ಕಾನೂನಿನ ಚೌಕಟ್ಟಲ್ಲಿ ವಾಪಸ್ ತೆಗೆದುಕೊಂಡು ನ್ಯಾಯಯುತವಾಗಿ ಆ OBC ಅವರಿಗೆ ನ್ಯಾಯವನ್ನು ಒದಗಿಸಿಕೊಂಡು ಕೆಲಸವನ್ನು ಮಾಡಬೇಕು. ದುರುದ್ದೇಶದಿಂದ ಕಳೆದ 10 ದಿನಗಳಿಗೆ ಗುಂಡಾಗಿರಿ ಮಾಡಿ ನಮ್ಮ ಕಾರ್ಯಕರ್ತನ ಬಲವಂತವಾಗಿ ನಮ್ಮ ಕಾರ್ಯಕರ್ತನ ಹೆಸರಲ್ಲಿ ದುರುದ್ದೇಶದ ಈ ರೀತಿ ಮಾಡಿದರೆ ಇನ್ನು ಬಿಜೆಪಿ ಯಾವುದೇ ಕಾರ್ಯಕರ್ತರು ಕೈಗೆ ಬಳೆಯನ್ನು ಹಾಕೊಂಡಿಲ್ಲ. ಸಂದರ್ಭ ಬಂದ್ರೆ ಇದು ಶಾಂತಿಯುತವಾಗಿ ಚುನಾವಣೆ ಆಗ್ಬೇಕು ಅಂತ ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ. ಇನ್ ಮುಂದೆ ಈ ರೀತಿಯಾದ ಕಾರ್ಯ ಆಗ್ಬಾರ್ದು ಅಂತ ಈ ಸಂದರ್ಭ ಒತ್ತಾಯ ಮಾಡ್ತೀವಿ.
ಡಿಸಿಎಸ್ಪಿ ಗಮನಕ್ಕೆ ಬಂದಿಲ್ಲ ಸರ್ ಇದು? ಡಿಸಿಎಸ್ಪಿ ಗಮನಕ್ಕೆ ಬಂದಿಲ್ವಾ?
ಬಂದಿದೆ, ಅವ್ರ ಮುಖಾಂತರ ಇವತ್ತು ಪ್ರಪೋಸಲ್ ಬಂದಿರೋದು ಸರ್. ಇಬ್ರು ಮಾಡಿದ್ದಾರೆ ಸರ್ ಈ ತರ. ಇಬ್ರು, ಒಬ್ಬ ಸಂಜಯ್ ಯಾನೆ ತಿಮ್ಮಪ್ಪ ಅಂತೇಳಿ, ವಿನೋದ್ ರಾಜ್ ನಮ್ಮ ಒಬಿಸಿ ಮೋರ್ಚಾದ ಜಿಲ್ಲಾಧ್ಯಕ್ಷ. ಹಾಗಾಗಿ ಇಬ್ರು ಸಾಗರದವರೇ.
ಸರ್, ಏನ್ ಮೆಸೇಜ್ ಹೋಗ್ತಾ ಇದೆ ಸರ್ ಈ ಟೈಮಲ್ಲಿ ಇಂಥ?